ನಿರ್ಮಲಾ ಸೀತಾರಾಮನ್ ಅವರ ಲೆಕ್ಕದ ಕಡೆಗೆ ಇಡೀ ದೇಶದ ಗಮನ ಇದೆ. ಇದೀಗ ಹಣದುಬ್ಬರದ ಕಾರಣದಿಂದಾಗಿ ಜನ ಬಳಲ್ತಾ ಇದ್ದಾರೆ. ಒಂದು ಕಡೆ ಹಣದುಬ್ಬರ ಆದಾಗ ನಿಮಗೆ ಬೆಲೆ ಕೂಡ ಜಾಸ್ತಿ ಆಗುತ್ತೆ. ಯಾವ ವಸ್ತುವಿಗೆ ಹತ್ತು ರೂಪಾಯಿ ಕೊಟ್ಟು ಕೊಂಡ್ಕೊಳ್ತಾ ಇದ್ರು ಅದು ಹದಿನೈದು ರೂಪಾಯಿ ಆಗಿದ್ರು ಆಶ್ಚರ್ಯ ಇಲ್ಲ, ಇಪ್ಪತ್ತಾಗಿದ್ರೂ ಆಶ್ಚರ್ಯ ಇಲ್ಲ. Because ಹಣದುಬ್ಬರ, ಇನ್ಫ್ಲೇಷನ್ ಅಂತ ಕರೀತಾರೆ ಅದಕ್ಕೆ. ಫೆಬ್ರವರಿ ಒಂದನೇ ತಾರೀಕು ನಡೆಯುವಂಥ ಬಜೆಟ್ನಲ್ಲಿ ಅದು ಮಂಡಿಸ್ತಾರಲ್ಲ, ಯಾರಿಗೆ ಲಾಭ ಆಗುತ್ತೆ ಇದರಿಂದ ಅಂತ ಸಹಜವಾಗಿಯೇ ಪ್ರತಿ ಬಜೆಟ್ ಬಂದಾಗಲೂ ಕೂಡ ಒಂದು ಲೆಕ್ಕಾಚಾರ ಇದ್ದೇ ಇರುತ್ತೆ. ಈ ಬಜೆಟ್ ಯಾರಿಗೆ ಉಪಯುಕ್ತ ಇದೆ, ನಮಗೆ ತೆರಿಗೆ ಕಡಿಮೆ ಮಾಡ್ತಾರಾ, ಕೆಲವೊಂದಷ್ಟು ಬೆಲೆಯನ್ನು ಇಳಿಸ್ತಾರಾ ಇವರು, ಪೆಟ್ರೋಲು, ಡೀಸೆಲ್ಲು, ಇನ್ಕಮ್ ಟ್ಯಾಕ್ಸು ಇಂಥದ್ರಲ್ಲಿ ನಮ್ಗೆ ಅನುಕೂಲವಾಗುತ್ತೆ ಅಂತ ಜನ ನೋಡ್ತಾ ಇರ್ತಾರೆ. ನಿರ್ಮಲಾ ಸೀತಾರಾಮನ್ ಅವರು ಈ ಬಾರಿ ಎಂಥ ಬಜೆಟ್ ಮಂಡಿಸ್ತಾರೆ ಅಂತೇಳಿ ಒಂದು ಕುತೂಹಲ ಸಹಜವಾಗಿಯೇ ಇದೆ. ಈ ಬಾರಿಯ ಬಜೆಟ್ಗೆ ಸಂಬಂಧಪಟ್ಟಂತೆ ಜನಸಾಮಾನ್ಯರ ನಿರೀಕ್ಷೆಗಳು ಏನೇನಿವೆ, ದಿನನಿತ್ಯದ ವಸ್ತುಗಳ ಬಳಕೆ ಏನಿದೆ, ನಾವು ದಿನನಿತ್ಯ ದಿನಬಳಕೆ ವಸ್ತುಗಳಿದೆಯಲ್ಲ, ಈ ಬ ವಸ್ತುಗಳ ಬೆಲೆಯಲ್ಲಿಯೂ ಏರಿಕೆ ಆಗುತ್ತಾ ಅಥವಾ ಇಳಿಸ್ತಾರಾ? ಕೇಂದ್ರ ಬಜೆಟ್ ಮಂಡನೆ ಆದ ಮೇಲೆ ಯಾವೆಲ್ಲ ವಸ್ತುಗಳ ಬೆಲೆ ಇಳಿಕೆ ಆಗಬಹುದು, ಎಲೆಕ್ಟ್ರಾನಿಕ್ ವಸ್ತುಗಳ ಬೆಲೆ ಕಡಿಮೆ ಆಗುತ್ತಾ, ಈ ಥರದ್ದು ಸಾಕಷ್ಟು ನಿರೀಕ್ಷೆಗಳಿವೆ. ಇಲ್ಲಿ ಇಳಿಕೆ ಆಗುವಂಥ ಸಾಧ್ಯತೆಯ ಕ್ಷೇತ್ರಗಳ ಕಡೆ ನಾವು ಗಮನಿಸಿದಾಗ ಜನರಿಗೆ ಟೆಕ್ ಕ್ಷೇತ್ರಕ್ಕೆ ಈ ಬಾರಿ ಬಂಪರ್ ಕೊಡುಗೆ ಸಾಧ್ಯತೆ, ಟೆಕ್ನಾಲಜಿಯ ಕ್ಷೇತ್ರ ಇದೆಯಲ್ಲ, ಬಂಪರ್ ಕೊಡುಗೆ ಸಿಗಬಹುದು ಅಂತ ಹೇಳ್ತಾ ಇದ್ದಾರೆ. ಆಮದು ಸುಂಕ ಕಡಿಮೆ ಮಾಡಬೇಕು ಅಂತೇಳಿ ಟೆಕ್ ಕ್ಷೇತ್ರ ಆಗ್ರಹ ಮಾಡ್ತಾ ಇದೆ. ಎಲೆಕ್ಟ್ರಾನಿಕ್ ವಸ್ತುಗಳ ಘಟಕಗಳ ಮೇಲಿನ ತೆರಿಗೆ ಕಡಿಮೆ ಆಗಬೇಕು ಅಂತ ಒತ್ತಾಯ ಕೂಡ ಮಾಡ್ತಾ ಇದ್ದಾರೆ. ಫೋನ್ ಮತ್ತು ಎಲೆಕ್ಟ್ರಾನಿಕ್ ಉತ್ಪನ್ನಗಳ ಬೆಲೆ ಕಡಿಮೆ ಆಗಬಹುದು. ಪದೇ ಪದೇ ಡಿಜಿಟಲ್ ಇಂಡಿಯಾವನ್ನು ಶ್ಲಾಘಿಸ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಅದೇ ರೀತಿ ಹೆಚ್ಚು ಡಿಜಿಟಲ್ ಉತ್ಪನ್ನಗಳನ್ನು ಬಳಸುವಂತೆ ಪ್ರೋತ್ಸಾಹ ಕೂಡ ಮಾಡ್ತಾ ಇದ್ದಾರೆ. ಆದ್ದರಿಂದ ಡಿಜಿಟಲ್ ಉತ್ಪನ್ನಗಳ ಬೆಲೆಯಲ್ಲಿ ಇಳಿಕೆ ಆಗಬಹುದು ಅಂತ, ಎಲೆಕ್ಟ್ರಾನಿಕ್ ವಾಹನಗಳು ಇ ವಿ ಅಂತ ಕರಿತೀವಲ್ವಾ, ಈ ಒಂದು ವಾಹನಗಳ ಬೆಲೆ ಇಳಿಕೆ ಆಗಬಹುದು ಅಂತ ಹೇಳ್ತಾ ಇದ್ದಾರೆ. ಎಲೆಕ್ಟ್ರಾನಿಕ್ ವಸ್ತುಗಳು ಮೊಬೈಲ್ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಸ್ಮಾರ್ಟ್ ಟಿ ವಿ ಆಗಲಿ, ಬ್ಯಾಟ್ರಿ ಘಟಕಗಳ ತಯಾರಿಕೆಗೆ ಪ್ರೋತ್ಸಾಹ ಕೊಡಬೇಕು ಅಂತ ಕೂಡ ಈ ಬಜೆಟಲ್ಲಿ ತೀರ್ಮಾನ ಆಗಬಹುದು.